ಹಾಯ್, ನಮಸ್ತೆ ಎಲ್ಲರಿಗೂ. Welcome to Meghas Time. ಇವತ್ತು ನನ್ನ ಮಗಳದ್ದು ಬರ್ಡೇ ಇರೋದ್ರಿಂದ ನಾವೆಲ್ಲ ರೆಡಿಯಾಗಿ ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. ಮಾರ್ನಿಂಗಿಂದ ಸ್ವಲ್ಪ ಮನೆ ಕೆಲಸಗಳೇ ಆಗಿರೋದ್ರಿಂದ ರೆಡಿಯಾಗಿ ನಾವು ಕುವೆಂಪು ನಗರ ಲೊಕೇಟ್ ಆಗಿರುವ ಅಪ್ಪು ಪೇಸ್ಟ್ರಿ ವರ್ಲ್ಡ್ ಅಲ್ಲಿಗೆ ಹೋಗಿದ್ವಿ. ಸೊ ಬೇಕ್ರಿಲಿ ಕೇಕ್ ನಾವು ಆರ್ಡರ್ ಮಾಡಿದ್ರೆ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಈವೆಂಟ್ ಕ್ರಿಯೇಟ್ ಮಾಡ್ಕೊಡೋವಂಥ ಅಪರ್ಚುನಿಟಿ ಇತ್ತು. ಸೊ ಅಲ್ಲಿ ಬೇಕ್ರಿಲಿ ತುಂಬಾ ಚೆನ್ನಾಗಿರೋ ಕೇಕ್ಸ್ಗಳು, ಡೆಲಿಷಿಯಸ್ ಫುಡ್ಗಳಿತ್ತು. ಸೊ ನೋಡ್ತಾ ಇರ್ಬೋದು ನೀವು, cakes, plum cakes, varieties of cake, juice, cup cake, ಈ ಥರ ಎಲ್ಲ ತುಂಬ ಡಿಫ್ರೆಂಟಾಗಿ ಕೇಕ್ಗಳು ತುಂಬ ಚೆನ್ನಾಗಿತ್ತು. ಕೇಕ್ ವರ್ಲ್ಡ್ ಆಗಿತ್ತು ಇದು. ಸೊ ಅಲ್ಲಿ ಈವೆಂಟಿಗೆ ಬೇಕಾಗಿರುವಂಥ ಎಲ್ಲ ಕುಕ್ಕೀಸ್ಗಳು, varieties of differents cookies, Coke juice, ಈ ಥರ ಎಲ್ಲ ಇರ್ತಿತ್ತು. ಸೊ ನೋಡ್ಬೋದು, ಅಲ್ಲಿ ಈವೆಂಟ್ಗೆ ಒಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಈವೆಂಟ್ನ ಇಲ್ಲೇ ಕ್ರಿಯೇಟ್ ಮಾಡೋಕ್ಕೆ ಅಂತ ಈ ಬಲೂನ್ ಡೆಕೋರೇಟ್ ಮಾಡಿದರು. ಸೊ ಚೆನ್ನಾಗಿತ್ತು. ಅಲ್ಲೇ ಕೇಕ್ ತಗೊಂಡು ಅಲ್ಲೇ ಕೇಕ್ ಕಟ್ ಮಾಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ಬಂದು ಕೇಕ್ ಕಟ್ ಮಾಡೋಕ್ಕೆ ಆಯಿತು. ಒಂದು ಫೋಟೋ ತೊಗೊಂಡ್ವಿ, ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ. ಕೇಕ್ ಆದಮೇಲೆ ನನ್ನ ಮಗ ಒಂದು ಗಿಫ್ಟ್ ಕೊಟ್ಟ ಅಕ್ಕಮ್ಮನಿಗೆ, ವಾಚ್ ಕೊಟ್ಟ. ಅಕ್ಕಮ್ಮ ಫುಲ್ ಖುಷಿ. ಅದಾದಮೇಲೆ ಸರ್ಪ್ರೈಸ್ ಗಿಫ್ಟ್ ಅಂತ ಅಕ್ಕಮ್ಮ ಯಾವಾಗಲೂ ಲಿಪ್ಸ್ಟಿಕ್ ತುಂಬ ಇಷ್ಟಪಡ್ತಾಳೆ ಅಂತೇಳಿ ಪ್ರಣವ್ ಅಕ್ಕನಿಗೆ ಲಿಪ್ಸ್ಟಿಕ್ ತಗೊಟ್ಟ. ಅವನಿಗೆ ಖುಷಿ, ಅಕ್ಕಂಗೆ ಲಿಪ್ಸ್ಟಿಕ್ ಕೊಟ್ಟಿರೋದು. ಸೊ ಓಪನ್ ಮಾಡಿ ನೋಡು ಅಂತ ಹೇಳಿ ಅವಳು ಓಪನ್ ಮಾಡಿ ನೋಡಿದ್ಲು. ಈಗ ಇಬ್ರಿಗೂ ಖುಷಿ, ತೆಗೆದು ತೋರಿಸ್ಬೇಕು ಅನ್ನೋದು. ಸೊ ಬೇಡ, ಹಾಗೆ ಹಾಕಿ ತೋರಿಸಿ ಅಂದಾಗ ನಾನು ಅಮ್ಮ ಒಂದ್ಸರಿ ಇಟ್ಕೊತೀನಿ ಅಂತ ಅವನು ಹಠ ಮಾಡ್ತಾ ಇದ್ದ. ಸೊ ಲಿಪ್ಸ್ಟಿಕ್ ಇಬ್ಬರು ತೋರಿಸಿದ್ರು, ಖುಷಿ ಆಯಿತು. ಬರ್ಡೇ ಗಿಫ್ಟ್ಗಿಂತ ಗಿಫ್ಟ್ ನೋಡೇ ಅವ್ರಿಗೆ ತುಂಬ ಖುಷಿ ಆಯಿತು. ಬರ್ತಡೇ ಮಾಡ್ಕೋತಾರೋ ಇಲ್ವೋ, ಗಿಫ್ಟ್ಗಳೇ ತುಂಬ ಖುಷಿ ಬಂತು ಅವ್ನಿಗೆ. ಸೊ ಪ್ರಣವ್ ಅಕ್ಕಮ್ಮನಿಗೆ ಗಿಫ್ಟ್ ಕೊಟ್ಟ. ಗಿಫ್ಟ್ ಆದಮೇಲೆ ಒಂದು ಹಗ್ ಮಾಡಿ ಅಕ್ಕಮ್ಮಂಗೆ ಬರ್ಡೇ ವಿಶ್ ಮಾಡ್ತಾ ಇದ್ದ. ಸೊ ಸೆಲೆಬ್ರೇಷನ್ ಎಲ್ಲ ಮುಗೀತು, ಮನೆಗೆ ಬಂದ್ವಿ. ಹಾಗೆ ಮನೆಗೆ ಬಂದು ನಾವು ಕೂಡ ಹೊಟ್ಟೆ ಹಸ್ತಿತ್ತಲ್ಲ, so chicken lollipop, ghee rice, mutton sambar ಮಾಡಿದ್ವಿ.